COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಲೇಟೆಸ್ಟ್ ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬ. ಅದೇ ರೀತಿ ಚಾಲೆಂಜಿಂಗ್ ಸ್ಟಾರ್ Darshan ಅವರು ತನ್ನ ಫಾರ್ಮ್ ಹೌಸ್ನಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿಕೊಂಡ್ರು. ಪ್ರತಿ ಬಾರಿ ಕೂಡ ದರ್ಶನ್ ಹಾಗೆ ಅವರ ಸಹಪಾಠಿಗಳು ಸಂಕ್ರಾಂತಿ ಹಬ್ಬವನ್ನ ಫಾರ್ಮ್ ಹೌಸ್ನಲ್ಲಿ ಆಚರಣೆ ಮಾಡ್ತಾರೆ ಕಿಚ್ಚು ಹಾಯಿಸುವ ಮೂಲಕ. ಆದರೆ ಈ ಬಾರಿ ವಿಶೇಷ ಅನಿಸಿದ್ದು ದರ್ಶನ್ ಅವರ ಇಡೀ ಕುಟುಂಬವೇ ಫಾರ್ಮ್ ಹೌಸ್ನಲ್ಲಿ ನೆರೆದಿತ್ತು. ಸಹೋದರ ದಿನಕರ್ ತೂಗುದೀಪ್ ಅವರು ಕುದುರೆಯನ್ನ ಕಿಚ್ಚು ಹಾಯಿಸುವ ಮೂಲಕ ಸಂಕ್ರಾಂತಿ ಹಬ್ಬವನ್ನ ಸಂಭ್ರಮಿಸಿದ್ರೆ, ಉಳಿದಂತೆ ದರ್ಶನ್ ಅವರ ಪತ್ನಿ, ದರ್ಶನ್ ಅವರ ಮಗ, ಸಂಬಂಧಿಕರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇರಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇನ್ನು ಮತ್ತೊಂದು ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ದರ್ಶನ್ ಅವರು ಉಕ್ಕುಡ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿದ್ರು. ಈ ಸಂದರ್ಭದಲ್ಲಿ ನಟ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಹೋಗುವಂತ ಸಂದರ್ಭದಲ್ಲಿ ದರ್ಶನ್ ಅವರ ಅಭಿಮಾನಿಯೊಬ್ಬರು ಕೈಗೆ ಏಟು ಮಾಡಿಕೊಂಡು ಅಲ್ಲಿ ನಿಂತಿದ್ರು. ದರ್ಶನ್ ಅವರಿಗೇನೆ ಏಟಾಗಿ ಅವರಿಗೆ ಬೆನ್ನು ನೋವಿದೆ, ಜೊತೆಗೆ ಕೈ ನೋವಿದೆ, ಇವೆಲ್ಲ ಗೊತ್ತಿರುವಂಥದ್ದೇ. ಆದ್ರೂ ಕೂಡ ತನ್ನ ಅಭಿಮಾನಿ ಯಾರು ಅಂತ ಪರಿಚಯ ಇಲ್ಲ, ದರ್ಶನ್ ಅವರು ಹೋಗುವಂತ ದಾರಿ ಬದಿಯಲ್ಲಿ ಆತ ನಿಂತಿರ್ತಾನೆ. ಆತನ ಆರೋಗ್ಯವನ್ನ ದರ್ಶನ್ ಅವರು ವಿಚಾರಿಸ್ತಾರೆ. ಇದಲ್ವೇ ದೊಡ್ಡತನ ಅಂದ್ರೆ. ತನ್ನ ನೋವು ಅದೆಂಥದ್ದೇ ಇದ್ರೂ ಕೂಡ ತನ್ನ ಅಭಿಮಾನಿಗಳು, ದರ್ಶನ್ ಅವರ ಸೆಲೆಬ್ರಿಟಿಗಳು ಹೇಗಿದ್ದಾರೆ ಎನ್ನುವ ಚಿಂತೆ ದರ್ಶನ್ ಅವರಿಗೆ ಇದ್ದೇ ಇದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಮತ್ತೊಂದು ಉದಾಹರಣೆ ಕೊಡ್ತೀನಿ. ಈಗಾಗಲೇ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ, ದೇವರ ಮುಂದೆ ನಟ ಚಾಲೆಂಜಿಂಗ್ ಸ್ಟಾರ್ Darshan ಹಾಗೆ ದರ್ಶನ್ ಅವರ ಪರಿವಾರ, ಜೊತೆಗೆ ಧನ್ವೀರ್ ಅವರು ಕೂಡ ಇರ್ತಾರೆ. ದರ್ಶನ್ ಅವರ ಸಮಸ್ಯೆನೇ ಸಾವಿರಾರು ಇದೆ, ಆದರೆ ತಾನು ಬೆಳೆಯುವುದಲ್ಲದೆ ತನ್ನವರನ್ನ ಬೆಳೆಸುವಂತಹ ಗುಣ ಅದು ಎಲ್ರಿಗೂ ಬರೋದಿಲ್ಲ. ಅದು ಇಂತಹ ಕಠಿಣ ಸಂದರ್ಭದಲ್ಲೂ ಕೂಡ ದರ್ಶನ್ ಅವರು ತನ್ನ ಕರ್ತವ್ಯವನ್ನ ಯಾವತ್ತೂ ಮರೆತವರಲ್ಲ ಅನ್ನುವುದಕ್ಕೆ ಇದೊಂದು ತಾಜಾ ಉದಾಹರಣೆ. ದರ್ಶನ್ ಅವರ ಅನುಯಾಯಿಯಾಗಿರುವಂತಹ ಧನ್ವೀರ್ ಅವರು ಜೊತೆಗಿರ್ತಾರೆ. ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಾದ್ರೆ ಮೊದಲು ದರ್ಶನ್ ಅವರು ಪ್ರಾರ್ಥನೆ ಮಾಡಿರೋದು ತನ್ನ ಕುಟುಂಬದ ಬಗ್ಗೆ ಅಲ್ಲ, ಬದಲಾಗಿ ಧನ್ವೀರ್ ಅವರ ಬಗ್ಗೆ. ಧನ್ವೀರ್ ಅವರಿಗೆ ಒಳ್ಳೇದಾಗ್ಲಿ, ಚಿತ್ರರಂಗದಲ್ಲೂ ಕೂಡ ಧನ್ವೀರ್ ಅವರಿಗೆ ಒಳ್ಳೇದಾಗ್ಲಿ ಅಂತ ದರ್ಶನ್ ಅವರು ದೇವಿಯ ಮುಂದೆ ಪ್ರಾರ್ಥನೆ ಮಾಡ್ತಾರೆ. ಅದ್ರ ಒಂದು ಝಲಕ್ ನಿಮ್ಮ ಮುಂದೆ.
ಧನ್ವೀರವರು ಕೂಡ ತಾಯಿ ಅಹಲ್ಯೆಯವರು ಆಯುಷ್ಯ ಆರೋಗ್ಯ ಕೊಟ್ಟು ಒಳ್ಳೆಯದಾಗಲಿ.
ಸಿನಿಮಾದಲ್ಲೂ ಒಳ್ಳೆ ಸಕ್ಸಸ್ ಸಿಗಲಿ ಅಂತ.
ಅವರು ಕೂಡ ಶುಭಾಶಯ.
ಅಂತ ಹೇಳಿ.
ಎಸ್, ನೋಡಿದ್ರಲ್ಲ, ಇದು ನಟ challenging star darshan ಅವರು ಧನ್ವೀರ್ ಅವರಿಗೆ ಅರ್ಚಕರಲ್ಲಿ ಪೂಜೆಯನ್ನು ಮಾಡಿಸಿದಂತಹ ಪರಿ. ಇದರೊಂದಿಗೆ ಮೊದಲ ಹಾರವನ್ನ ಕೂಡ ಧನ್ವೀರ್ ಅವರಿಗೆ ಹಾಕ್ತಾರೆ. ಅದಾದ ಬಳಿಕ ಅವರ ಅಕ್ಕನ ಮಗ ಹಾಗೆ ಮಗ ವಿನೀಶ್ಗೆ ಹಾರವನ್ನು ಹಾಕಿಸ್ತಾರೆ. ಕೊನೆಯದಾಗಿ ದರ್ಶನ್ ಅವರು ಅವರಿಗೆ ಪ್ರಾರ್ಥನೆಯನ್ನ ಮಾಡಿ ಅವರಿಗೆ ಹಾರವನ್ನ ಹಾಕಿಸ್ಕೋತಾರೆ. ಈ ಒಂದು ದೃಶ್ಯಾವಳಿ ಹೇಳುತ್ತೆ ದರ್ಶನ್ ಅವರ ಗುಣ ಯಾವ ರೀತಿಯದ್ದು ಅಂತ. ತಾನು ಬೆಳೆಯುವುದಲ್ಲದೆ ತನ್ನವರನ್ನು ಬೆಳೆಸುವಂತಹ ಗುಣ ಅದು ಎಲ್ರಿಗೂ ಬರೋದಿಲ್ಲ. ಇದರಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಲ್ಲುವುದು challenging star darshan ಅವರು. ನಮಸ್ಕಾರ.
ಆಯುಷ ಆರೋಗ್ಯ ಕೊಟ್ಟು ಇದು ಈಗ ಏನು ಜನಪ್ರಿಯ ಆಗಿದೆ, ಅದಕ್ಕಿಂತ ಹೆಚ್ಚಿನ ಜನಪ್ರಿಯ ಆಯಿತು.
<laughs>